ಕಾಂಗ್ರೆಸ್ ಕಟ್ಟೋ ನೌನೆ ಭೂಪಾ ಡಿ ಕೆ ಶುಭকুমার ಕಾಂಗ್ರೆಸ್ ಕಟ್ಟಿರೋನ್ ಕಟ್ಟ್ರಿ ಇವನು ಕERGಿಯವರು ಕಾಂಗ್ರೆಸ್ ಕಟ್ಟಿರೋರು ಕERGಿಯವರು ನೀವು ಯಾವ ಕಾಂಗ್ರೆಸ್ ಕಟ್ಟಿದ್ರಿ ನೀವು ಕಟ್ಟಿರೋ ಮನೆ ಬಂದು ಸೇರ್ಕೊಂಡ ಭೂಪಾ ನಿಮ್ಮ ಕತೆ ತ್ಯಾಚ್ ತ್ಯಾಚ್ ಎನರ್ಜಿಗಳೆ ಅಲ್ವಾ ಆ ಹ್ಮ್ ಡಿ ಕೆ ಶುಭকুমার ಅವರು ಆಶ ಮಾಡ್ಕೋಬೇಕು ಅಂದರು ಆ ಅರೆ ಅವನ ಕಾಂಟ್ರಿಬ್ಯೂಷನ್ ಇಲ್ವಾ ಸರ್ಕಾರ ಬರೋಕ್ಕೆ ನೂರು ಮೂವತ್ತು ಸಾವಿರ ಸೀಟ್ ಬರೋಕ್ಕೆ ಅವನ ಇನ್ವೆಸ್ಟ್ಮೆಂಟ್ ಇಲ್ವಾ ಅವ್ನ ಕಾಂಟ್ರಿಬ್ಯೂಷನ್ ಇಲ್ವಾ ಅವ್ನ ಕ್ಷಮ ಇಲ್ವಾ ಹಾ ಅಲ್ಲ ಇರೋ ವಿಚಾರ ಅದು ಇಲ್ಲದೆ ಇರೋ ವಿಚಾರ ಇರೋ ವಿಚಾರ ಅದಿಲ್ಲ ನೋಡಿ ಚಲಾರಿ ಆ ಸದನ ಅದು ಯಾರಾದರೂ ಮಾನ ಮರ್ಯಾದೆ ಇರೋರು ಏನಾರ ನಮ್ಮ ನಮ್ಮ ರಾಜ್ಯದ ಮಂತ್ರಿಗಳೇ ಆ ಪರಿಸ್ಥಿತಿಯಾಗಿ ಕೂತಿದ್ದಾರೆ ಈ ಸಿನಿಮಾದಲ್ಲಿ ಏ ಎ ಸರ್ಟಿಫಿಕೇಟ್ ಕೊಡ್ತಾರಲ್ಲ ಎ ಸರ್ಟಿಫಿಕೇಟು ಅಲ್ಲಿಗೆ ಹೋಗಿ ನಿಂತೈತಿ ಮೊದಲು ಯು ಸರ್ಟಿಫಿಕೇಟ್ ಇತ್ತು ಯೂನಿವರ್ಸಲ್ ಅದು ಓ ಅಲ್ಲಿ ಮಾತಾಡ್ತಾರೆ ಅಂದರೆ ಯೂನಿವರ್ಸಲ್ ಅದು ಇದು ಹೇಗೆ ಬಂದು ಇಲ್ಲಿ ಆ ಅಶ್ಲೀಲ ಮಾತುಗಳು ಆ ತಾವು ಟಿ ವಿಲೆಲ್ಲ ತೋರಿಸ್ತಾ ಇದ್ದೀರಾ ಹೆಂಗೆ ಹೆಂಗೆ ಆಗ್ತಾ ಇದ್ದಾವೆ ತಗೊತಿತ್ತು ನಾಚಿಗೆ ಗೇಡ್ರಿ ಒಂದು ಸರ್ಕಾರದ ಜನಪ್ರತಿ ಮಂತ್ರಿಗಳು ಹೀಗೆ ಆ ಸ್ಕ್ಯಾಂಡಲ್ ಸಿಕ್ಕಾಕೊಂಡೆಲ್ಲನೂ ಕೂಡ ಯಾವುದು ಏನಂತಂದ್ರೆ ಮಧು ಮಧು ಬಲೆ ಜನ ಕ್ಯಾಕ್ರಸ್ ಉಗೀತಾವ್ರೆ ನಿಮಗೆ ಗೊತ್ತಾಗ್ತಾ ಇಲ್ಲ ನಿಮಗೆ ಏನಾಗ್ತಾ ಇದೆ ಅಂತಂತೇಳಿ ಚೇ ಚೇ ಹಾಂ ಹಾಂ ಆ ತಡೆಯ ಮಾರಾಯಣ ಈ ಡೇಸೇ ಮುಗಿತಾ ಇಲ್ಲ ಆಯ್ತಾ ಹಂಗಾಗಿ ಮತ್ತೆ ನಾನು ಹೇಳಿದ್ದೆ ಆಯ್ತು ನಿಮಗೆ ಅವಕಾಶ ಕೊಟ್ಟಿದ್ರೆ ಆಯ್ತು ನಿಮ್ದು ಕೊಟ್ಟಿದ್ದರು ಬೇರೆಯವ್ರಿಗೆ ಅವಕಾಶ ಆಗಬೇಕಲ್ಲ ಇದೆಲ್ಲ ನೀವೇನು ಕಾಂಗ್ರೆಸ್ ಕಟ್ಟಿದವ್ರಲ್ಲ ನೀವು ಕಟ್ಟಿದ ಮನೇಲಿ ಬಂದು ಸೇರ್ಕೊಂಡಿರೋರು ನೀವು ಕಳಿ ಕಾಂಗ್ರೆಸ್ ಕಟ್ಟಿದವ್ರು ನಾವನೆ ಭೂಪ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಕಟ್ಟಿರೋನು ಕಂಡ್ರಿ ಅವನು ಖರ್ಗೆ ಅವರು ಕಾಂಗ್ರೆಸ್ ಕಟ್ಟಿರೋರು ಖರ್ಗೆ ಅವರು ನೀವ್ಯಾವ ಕಾಂಗ್ರೆಸ್ ಕಟ್ಟಿದ್ರಿ ನೀವು ಕಟ್ಟಿರೋ ಮನೆಗೆ ಬಂದು ಸೇರಿಕೊಂಡು ಬೂಪ ನಿನ್ಕತೆ ಏನರ್ಸ್ತವ್ರೆ ಅಲ್ವಾ ಹ್ಞೂ ಹಾಂ ಅರೆ ಅವ್ನು ಕಾಂಟ್ರಿಬ್ಯೂಷನ್ ಇಲ್ವಾ ಸರ್ಕಾರ ಬರೋಕ್ಕೆ ನೂರು ಮೂವತ್ತು ಸಾವಿರ ಸೀಟ್ ಬರೋಕ್ಕೆ ಅವ್ನ ಇನ್ವೆಸ್ಟ್ಮೆಂಟ್ ಇಲ್ವಾ ಅವ್ನ ಕಾಂಟ್ರಿಬ್ಯೂಷನ್ ಇಲ್ವಾ ಅವ್ನ ಕ್ಷಮ ಇಲ್ವ ಹಾಂ ಇರೋ ವಿಚಾರ ಅದ ಇಲ್ಲೇ ಇರೋ ವಿಚಾರ ಇರೋ ವಿಚಾರ ಅದಿಲ್ಲ ಆ ಸದನ ಅದು ಯಾರಾದ್ರೂ ಮಾನ ಮರ್ಯಾದೆ ಇರೋರು ನಮ್ ನಮ್ಮ ರಾಜ್ಯದ ಮನಸ್ಸಿನ